ನಮಸ್ಕಾರ, ನಾನು ಚಂದ್ರು ಹೋಟೆಲ್ rahulla.
ಯಾವ ಒಂದು rahulla rahulla sir, ಅವನು ಅವನು ಹಗ್ಲು ಕುಡ್ಕ ಸರ್, ಇನ್ನೊಬ್ಬರ ಮೇಲೆ ಅಪ್ರಚಾರ ಮಾಡ್ಕೊಂಡು ಅವ್ನು ವೈಲೇಟಾಗಿ ಬೆಳೀತಾ ಇರೋದಷ್ಟೇ ಅವನು. ಯಾವ ಒಂದು rahulla,
ನಮ್ಮ ಚಂದ್ರು ಹೋಟೆಲ್ rahulla.
ಯಾವ ರಾಹುಲನಲ್ಲ ಸರ್ ಇಲ್ಲಿ, ಬಟ್ ನಾಗರಾಜನ rahulla.
ನಮ್ಮ ಬಾಸ್ rahulla rahulla ಹೇಳ್ತಾರೆ. ಬಿಹಾರಿಂದ ಬಂದ ಒಂದು ಮೂರು ವರ್ಷ ಆಯಿತು. ಈಗ ಎಲ್ಲ ಹೇಳ್ತಾರೆ rahulla rahulla, ಭಾಳ ಇಷ್ಟ ಆಗ್ತಾಯಿದೆ, ಖುಷಿ ಪಡ್ತಾ ಇದೆಯಾ.
ತೋರಿಸ್ಬೇಕು ಸರ್, ಅದು ನನಗೆ ಇಮಿಡಿಯೇಟ್ಲಿ ತೋರಿಸ್ಬೇಕದು. ಇಲ್ಲ ಅಂದ್ರೆ ನಾನು ಅವಾಗ ಮೆಟ್ಟಾಗಿ ಹೊಡಿತೀನಿ. ಎಲ್ಲಿಂದ ನನ್ನ ಮನ್ ಬಂದು ನನ್ನ ಮಕ್ಕಳು ಅನ್ನ ತಿನ್ನೋ ಗತಿ ಇಲ್ಲ, ಇಲ್ಲಿ ಬಂದು ಸೇರ್ಕೊಂಡವಾಗ ನನ್ನ ಮಕ್ಕಳಿಗೆ
ನಾನು ಆಲ್ರೌಂಡರ್, ಎಲ್ಲ ಕೆಲಸ ಮಾಡ್ತೀನಿ. ಏನು ಹೇಳ್ತಾ ಎಲ್ಲ ಮಾಡ್ತೀನಿ, ಹೆಂಗೆ ಹೇಳ್ತಾ ಎಲ್ಲ ಎಲ್ಲ ಮಾಡ್ತೀನಿ ಕೆಲಸ.
ಬೆಳ್ಳುಳ್ಳಿ ಕಬಾಬ್ ಅದು ರೆಡಿ ಮಾಡಿಬಿಟ್ಟಿದ್ದೆ ನಾನು. ನಾಗರಾಜ ನಾಗರಾಜ ಫುಲ್ ಐಟಮ್ ಮಾಡ್ಕೊಂಡು ಹೋಗ್ತಾ ಇರೋದು ನಾನು. ನಾನೇನು ಸರ್ ಅವರು ಏನು ಮಾಡ್ತಾ ಇರೋದು ಕಣ್ಣಲ್ಲಿ ನೋಡಿರ್ತೀನಿ ಅಷ್ಟೇ, ಫುಲ್ ಕೆಲಸ ನಾನು ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಇವ್ನು ಯಾವ ಸರ್ rahulla ಕುಡ್ಕೊ
ನಮ್ಮದು ವಿಡಿಯೋ ಎಲ್ಲ ವೈರಲ್ ಆಗ್ತಾಯಿದೆ. ನಮ್ಮ
ಎಲ್ಲನೂ ಎಲ್ಲ ವರ್ಲ್ಡ್ಗೆ ಕರಿಮಣಿ ಮಾಲೀಕ rahulla ಆಗೋಕ್ಕಾಗಲ್ಲ, ಎಲ್ಲರಿಗೂ ಎಲ್ಲ ಎಂಥದ್ರಿಗೂ ಕರಿ ಮಾಲೀಕ ಆಗುತ್ತಾನೋ ಕರಿಮಣಿ ಮಾಲೀಕ. ಅದು ನಮ್ಮ ಸೂಪರ್ ಸ್ಟಾರ್ ಉಪೇಂದ್ರ ಬಿಟ್ಟಿದ್ದು, ಅದು ಕಿಟ್ಲಾಗಿ ಕ್ಲಿಕ್ ಆಯಿತು, ಇದೇ ಕರಿಮಣಿ ಮಾಲೀಕ ಬೆಳ್ಳುಳ್ಳಿ ಅಂತ ಅಷ್ಟೇ, ಇನ್ನೇನು ವ್ಯತ್ಯಾಸ ಏನಿಲ್ಲ ಅಲ್ಲಿ. ಅವ್ರು ಎಂತಿದ್ರು ಮೊದಲು ಕರಿಮಣಿ ಮಾಲೀಕ ಆಗಿರಲಿ, ಅದು ನನಗೆ ಇಷ್ಟ ಆಗುತ್ತದು. ಸುಮ್ಮನೆ ನಾನು ಕರಿಮಣಿ ಮಾಲೀಕ ನಾವು ಮಾಲೀಕ ಅಂದ್ರೆ ಫಸ್ಟ್ ನಮ್ಮ ಹೋಟ್ಲ ಮಾಲೀಕ ಆಗಿರಲಿ.
ಖುಷಿ ಪಟ್ವಿ. ಒನ್ ಮೋರ್ ಒನ್ ಮೋರ್ ಅಂದ್ವಿ.
ನಮ್ಮ ಸೂಪರ್ ಸ್ಟಾರ್ ಉಪೇಂದ್ರ ಬಿಟ್ಟಿದ್ದು, ಅದು ಕಿಟ್ಲಾಗಿ ಕ್ಲಿಕ್ ಆಯಿತು, ಇದೇ ಕರಿಮಣಿ ಮಾಲೀಕ ಬೆಳ್ಳುಳ್ಳಿ ಅಂತ ಅಷ್ಟೇ, ಇನ್ನೇನು ವ್ಯತ್ಯಾಸ ಏನಿಲ್ಲ ಅಲ್ಲಿ.
ಉಪೇಂದ್ರ ಅವ್ರ ಪಿಕ್ಚರ್ ಹಾಡು ಆಡ್ತಾ ಇದ್ರೆ ಆ ಟ್ರೋಲ್ ಆಗ್ಬಿಟ್ಟೈತೆ ಎಲ್ಲ.
ಬಸ್ ಒಂದು ಫೋಟೋ
ಅಂಕು ನಂಕು ಮೈಯಿ ನೋಡು ಆ ಆ
ಫೋಟೋ.
ಸಾಂಗ್ ಹೇಳ್ಬೇಕು ನನಗೂ ಆಸೆ, ಆದರೆ ಬೇಡ ಬಿಡಿ ಬೇಡ.
ನಾನು ಆಲ್ರೌಂಡರ್ ಎಲ್ಲ
ನಾನು ರಾಹುಲ್ ಒಂಥರ ಬಿಲ್ಡಪ್ ಕೊಟ್ಕೊಂಡು ನಾನು ಹಿಂಗೆಲ್ಲ ಬಟ್ಟೆ ಬಿಚ್ಕೊಂಡು ನಾನೆಲ್ಲ ಹಿಂಗೆ ಕೊಂಡ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡು ಹಿಂಗೆಲ್ಲ ಹೋಗಲ್ಲ. ನಾಳೆ ಹೇಳ್ತೀನಿ ಬಿಡಿ, ಬೇಡ ಬಿಡಿ, ಈ ಬೇಡ, ಈ ಸಾಂಗ್ ಬೇಡ. ಅದು ನನ್ನೊಂದು ಕವಿತೆ ಬರೀಬೇಕು.
ತುಂಬ ಸಂತೋಷ ಆಗ್ತಾಯಿದೆ, ಖುಷಿ ಆಗ್ತಾಯಿದೆ.
rahulla ನೀವೇನ್ರ ವೇಸ್ಟ್ ಮಾಡಿದ್ರಿ? ಆ ರಾಹುಲ್ ಏನ್ರಿ ಗೊತ್ತು? rahulla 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 rahulla, Congress rahulla waste, ಈ rahulla waste. ಯಾರು ರಾಹುಲ್ ಅಂದ್ರಿ? ಏಯ್, ಭೂಮಿ ಮೇಲೆ ಇರೋದು ಎರಡೇ rahulla, ಒಂದು ಚಂದ್ರಶೇಖರ್, ಒಂದು ನಾಗರಾಜ್. ಇವನು ಏನು ಯಾವ rahulla? rahulla rahulla.
ನೀವೆಲ್ಲ rahulla rahulla ಹೇಳ್ತಾರೆ, ನಮಗೆ ಭಾಳ ಇಷ್ಟ ಆಗ್ತಾಯಿದೆ.
ನಾನು ತೋರಿಸ್ತೀನಿ, ಹೇಳ್ತೀನಿ, ಮಾತಾಡಲ. ಕರಿಮಣಿ ಮಾಲೀಕ ಬೆಳ್ಳುಳ್ಳಿ ಕಬಾಬ್ಗೆ ಕರಿಮಣಿ ಮಾಲೀಕ ಯಾರು ಯಾರು ಅಲ್ಲ. ಕರಿಮಣಿ ಮಾಲೀಕ ಅವ್ರ ಹೆಂಡ್ತಿದ್ದೀರಿಗೆ ಅವರೇ ಮಾಲೀಕರು, ಅವ್ರ ಹೆಂಡ್ತಿದ್ದೀರಿಗೆ ಅವರೇ ಮಾಲೀಕರು. ಏನು ಹೇಳ್ಬೇಕು ಅಂದ್ರೆ ಅವನ ಬಗ್ಗೆ ಹುಡುಗಿರೆಲ್ಲ ಬಂದು ಅವ್ನು ಸಪೋರ್ಟ್ ಮಾಡ್ತಾರೆ, ರಾಹುಲ್ನಿಗೆ ಸಪೋರ್ಟ್ ಮಾಡ್ತಾರೆ. ಏನು ಸಪೋರ್ಟ್ ಮಾಡ್ತಾರೆ? ಅವ್ನು ಈಗ ಮೊದಲು ಕೆಲಸ ಮಾಡ್ತಿದ್ದ, ಅಲ್ಲಾಡ್ತಿದ್ದ. ಈಗೇನು ಗೊತ್ತಾ, ಹುಡುಗಿರು ಅವನಿಗೆ ಪ್ರಪೋಸ್ ಮಾಡಿದಾಗ ಅವನೇನು ಈಗ ಯಾವುದೋ ಒಂದು ಚೈನ್ ಹಾಕೊಂಡಿದ್ದೀನಿ ಅಂದ್ಬಿಟ್ಟು ಅಂಗಿ ಎಲ್ಲ ಬಿಚ್ಚಿ ಓಡಾಡ್ತಾನೆ. ಹಾಂ, ಅಂಗಿ ಬಿಚ್ಚಿ ಓಡಾಡ್ತಾನೆ. ನಾವು ಯಾವ ಥರ ಬಿಚ್ತೀವ?
ನೋಡಿ, ನಮ್ಮ ಯಜಮಾನ್ರು ಹೇಳ್ಕೊಟ್ಟಿರೋದು ಒಂದು ಚಡ್ಡಿ ಹಾಕೋ, ಒಂದು ಶರ್ಟ್ ಹಾಕೋ, ಕೆಲಸ ಮಾಡು. ಎಲ್ಲರೂ ಹೋಗ್ಬೇಕು, ಒಂದು ಪ್ಯಾಂಟ್ ಹಾಕೋ, ಒಂದು ಶರ್ಟ್ ಹಾಕೋ, ಒಂದು ವಾಚ್ ಹಾಕೋ, ಹೋಗ್ತಾರು. ಒಡವೆ ಹಾಕೋಬೇಕು, ಹೋಗು, ನಿನ್ನ ಸಿನ್ಸಿಯರಿಟಿಗೆ ಬೆಳಿ. ಎಲ್ಲ ಈ rahulla rahulla ಅಂದ್ಕೊಂಡು ಸುಮ್ಮನೆ ಎಲ್ಲ ಹಾಳು ಮಾಡಿದ್ದೀರ. rahulla rahulla ಏನಲ್ಲ, ಅವ್ನು ದುರಾಂಕಾರ ಜಾಸ್ತಿ, ಅವನಿಗೆ ಕೆಲಸದ ಬಗ್ಗೆ ಇಂಟ್ರೆಸ್ಟ್ ಇಲ್ಲ, ಕೆಲಸದ ಬಗ್ಗೆ ಇಂಟ್ರೆಸ್ಟ್ ಇಲ್ಲ. ಎಲ್ಲ ಹುಡುಗಿರ ಬಗ್ಗೆ. ಈಗ ಅವನೇನಂದ್ರೆ ಈಗ ಈಗ ಹಾಕೊಂಡಿರ್ತಾನೆ, ಕುಡ್ದಿರ್ತಾನೆ, ಈಗೆಲ್ಲ ಚೈ ಚೈಲ್ ಬಿಚ್ಕೊಂಡು ಕ್ರೇಜಿಸ್ತಾರೆ, ರವಿಚಂದ್ರ ಥರ ಓಡ್ತಾ ಇರ್ತಾನೆ. ಹಂಗೆ ಓಡಬಾರ್ದಂಗೆ. ಯಾವತ್ತು ರವಿಚಂದ್ರ ರವಿಚಂದ್ರ ಥರ ಇರಬೇಕು, rahulla rahulla ಥರ ಇರಬೇಕು. ಆ rahulla ಆ rahulನ ಬೇರೆ, ಆ ಕೆ ಎಲ್ rahulla ಬೇರೆ, ಎಲ್ಲ ಉಲ್ಟಾ ಪಲ್ಟಾ ಆಯ್ತು ಅಷ್ಟೇ ಇನ್ನೇನು. ಹಾಂ, ಆ ಕಾಂಗ್ರೆಸ್ rahulla ಹಾಂ. ಆಮೇಲೆ ಅಷ್ಟೇ. ಏನು ಗೊತ್ತಾ, ನಮ್ಮಲ್ಲಿ ಹೇಳೋದು ಒಂದೇ ಶಿಶ್ ಹೇಳೋದು ವಿಷಯ ಏನಪ್ಪ ಅಂದ್ರೆ rahulla rahulla ಥರನೇ ಇದ್ದರೆ ಬೆಲೆ. ಆ rahulla rahulla ಥರ ಇದ್ರೇ ಬೆಲೆ. ಅವನೇನು ಗೊತ್ತಾ, ಈಗ ಏನು ಶರ್ಟ್ ಹಗ್ಲು ನೀ ಶರ್ಟ್ ಬಿಚ್ಕೊಂಡು ಚೈನ್ ತೋರಿಸ್ಕೊಂಡು ಹುಡುಗಿರು ಸಪೋರ್ಟ್ ಮಾಡ್ತಾರೆ, ಪ್ರಪೋಸ್ ಮಾಡ್ತಾರೆ. ಏನು ಪ್ರಪೋಸ್ ಮಾಡ್ತಾರೆ? ಅಲ್ಲ, ಕನ್ನಡಿಗರು ಬೆಳೆಸ್ರಿ, ಯಾವನ ಬಿಹಾರಿ ನನ್ನ ಮಗನ ಬೆಳ್ಸಕ್ಕೆ ಹೋಯ್ತಿರಲ್ರಿ. ಕನ್ನಡಿಗರು ಬೆಳೆಸ್ರಿ. ಕನ್ನಡ ಅನ್ನ ನಾವು ತಿನ್ನೋದು, ಕನ್ನಡದಲ್ಲಿ ನಾವು ಕುಡಿತೇವೆ. ಕನ್ನಡ ಕಾವೇರಿ ನೀರಿಗೆ ಬೆಲೆ ಕೊಡ್ರಿ, ಅದು ಬೆಲೆ ಕೊಡಿ. ಯಾವ ಬಿಹಾರಿ ನನ್ನ ಮಕ್ಳು ಅಲ್ಲಿಂದ ಅನ್ನ ಇಲ್ಲ ಅಂತ ಇಲ್ಲಿ ಬಂದವರೇ, ಇಲ್ಲಿ ಬಂದು ದುಡ್ದು ನನ್ನ ಮಕ್ಳು ಅವ್ರು ವರ್ಲ್ಡ್ ಮಾಡ್ಕೊ, ಅವ್ರು ವರ್ಲ್ಡ್ ಸ್ಟಾರ್ ಆದರೆ ನಾವೇನು ಸಾಟ ತರಿಬೇಕೇನ್ರಿ? ಮಾತಾಡ್ರಿ ಈಗ ನೀವು ರೀ, ಮಾತಾಡ್ರಿ. ನಾವು ರೀ ಕನ್ನಡಿಗರಿಗೆ ಬೆಲೆ ಕೊಡೋದು ಕಲ್ತ್ಕೊಂಡು. ನನಗೇನು ಕಮಿಟ್ ಹಾಕಿದ್ದೀರಾ? ಏನು ಕಮಿಟ್ ಹಾಕಿ ನೀನು ಯಾಕೆ ಹೊರ್ಕಾತಿದ್ಯಾ ನನ್ನ ಮಗನ? ನೀನು ಬಂದು ನನ್ನ ಮಕ್ಕಳ ನೀವು ಬಂದು ನಾಲ್ಕು ಗಂಟೆಗೆ ಬಂದು ನೋಡ್ರ ನನ್ನ ಅದು ಕಮಿಟ್ ಹಾಕು. ಯಾವ ಬೇರೆ ನನ್ನ ಮಕ್ಳಿಗೆ ಹಾಕ್ತೀರಾ? ನನ್ನ ಮಕ್ಳ ನನ್ನ ಹಗ್ಲು ಕುಡ್ಕ ಅಂತ ಹೇಳಿದ್ರನಾ? ಬಂದು ನೋಡ್ರ ನನ್ನ ಮುಂದೆ ನಿಂತು ಇದು ನಾನು ಕೊಡ್ತಾ ಇರೋ ಸ್ಟೇಟ್ಮೆಂಟ್ ನನ್ನ ಮಕ್ಕಳ. ಇವು ಬನ್ನಿ, ನನ್ನ ತಾಕತ್ತಿದ್ರೆ, ನೀವು ತಾಕತ್ತಿದ್ರೆ ಓಪನ್ ಚಾಲೆಂಜ್ ಹೇಳ್ತೀನಿ. ನಾನು ಕೆಲಸ ಮಾಡೋ ಟೈಮ್ ಬನ್ನಿ, ನಾನು ತೋರಿಸಿ. ನಾನು ಕುಡ್ದಿದ್ನಾ? ನಾಲ್ಕು ಗಂಟೆ ನಾಲ್ಕು ಗಂಟೆ ಶುರು ಮಾಡ್ತೀನಿ ಕೆಲಸ ನಾನು. ನನ್ನ ರೆಸ್ಟ್ ಇರಲ್ಲ. ನಾನು ಯಾವಾಗಂದ್ರೆ ಎಂಟು ಗಂಟೆ ಎಂಟೂವರೆ ಮೇಲೆ ರೆಸ್ಟಿಗೆ ಬರೋದು. ಮಲ್ಗೋದು ಎರಡು ಅವರ್ ಮೂರು ಅವರ್ ನಾಲ್ಕು ಅವರ್ ಅಷ್ಟೇ. ನಮ್ಮ ದುಡಿಯೋರು ನಾನು. ಬಂದು ನೋಡಲ್ಲಿ. ನಾವು ಬಿಹಾರಿ ನನ್ನ ಮಕ್ಕಳಿಗೆಲ್ಲ ಸಪೋರ್ಟ್ ಮಾಡ್ತಾ ಇದ್ದೀರಾ ನೀವು. ಬಂದು ನೋಡ್ರ ನನ್ನ ಲೈ. ನಾಗರಾಜ ಅಂದ್ರೆ ಕರ್ನಾಟಕ, ಹುಟ್ಟಿದ್ದು ಕನಕಪುರ, ಬೆಳೆದಿದ್ದು ಕನಕಪುರ, ಬೆಳೆದಿದ್ದು ಬೆಂಗಳೂರು ಡಿಸ್ಟಿಕೆಲ್ಲ ಬೆಳೆದಿದ್ದು ನಾನು. ಬಂದು ನೋಡ್ರಲ್ಲೇ. ಕಮಿಟ್ ಹಾಕಿದ್ರೆ ಕಮಿಟ್ ನಿಮ್ಗೆ ಇಷ್ಟೇ ಕಮಿಟ್ ಹಾಕಿಲ್ಲ, ಕ್ಯಾನ್ಸಲ್ ಮಾಡಿ. ನನಗೇನು ಕಮಿಟ್ ಹಾಕ್ತೀರ ನನ್ನ ಮಕ್ಕಳು ನೀವು? ನಮಗೇನು ಉಲ್ಟಾ ಹೊಡಿತಾರೆ ಕಮಿಟ್ ನೀವು? ನನಗೆ ಹತ್ತು ಲಕ್ಷ ಅಭಿಮಾನಿ ಇದ್ದಾರೆ ಗೊತ್ತಾ? ನನಗೆ ಹತ್ತು ಲಕ್ಷ ಜನ ಅಭಿಮಾನಿ ಇದ್ದಾರೆ. ನೀವು ಅಭಿಮಾನಿ ಆಗೋಕ್ಕಾಗುತ್ತೇನಾ? ನಿಮ್ಮಂಥ ತಿರ್ಬಕ್ಕಿ ನನ್ನ ಮಕ್ಕಳಿಗೆಲ್ಲ, ನಿಮ್ಮಂಥ ತಿರ್ಬಕ್ಕಿ ನನ್ನ ಮಕ್ಕಳು, ನಿಮ್ಮ ತಿರ್ಬಕ್ಕಿ ನನ್ನ ಮಕ್ಕಳಿಗೆಲ್ಲ ಉಲ್ಟಾ ಪಲ್ಟಾ ಕಮಿಟ್ ಹಾಕ್ತೀರಾ? ಹಾಂ, ಯಾರ ಸೆಲ್ಫಿ ಹಾಂ ಹುಡುಗಿ ಬಂದ್ರೆ rahulla rahulla ಏನು rahulla ಅಲ್ಲಾಡ್ತಾನೆ rahulla, ಏನು ಬೆಳ್ಳುಳ್ಳಿ ಕಬಾಬ್ rahulla ಆಗತ್ತೆ. ರೆಸಿಪಿ ಕನ್ನಡದ ಚಂದ್ರಣ್ಣ ಮಾಡ್ತಾ ಇರೋದು ನಾಗರಾಜ. ಹಾಂ, rahulla rahulla ಅಂತ ಏನು rahulla? ಅದೇ ಹುಡುಗಿರು ಬಂದ್ರೆ ಸೆಲ್ಫಿ ಏನು ಬಟ್ಟೆ ಬಿಚ್ಕೊಂಡು ಚೈನ್ ಹಾಕೊಂಡು ಹೋಗೋದು.
ರೇ ಅಂತ ನೂರೆಂಟು ಜನ ರಾಹುಲ್ ನಾನು ಸೃಷ್ಟಿ ಮಾಡ್ತೀನಿ ರೀ ಅಂತ. ರಾಹುಲ್ನ ಸೃಷ್ಟಿ ಮಾಡೋದು ಗೊತ್ತು ಅಂತ ರಾಹುಲ್ನ ತುಳಿಯೋದು ಗೊತ್ತು. ಬೆಳೆಯೋಕ್ಕೆ ಬಿಡ್ತೀವಿ, ಬೆಳ್ಕೋಬೇಕು, ದುರಾಂಕಾರ ಇಟ್ಕೋಬಾರ್ದು. ಏನೋ ಕರಿಮಣಿ ಮಾಲೀಕ ಅಂತ, ಯಾರು ಕರಿಮಣಿ ಮಾಲೀಕ? ಯಾರ್ಯಾರು ಕರಿಮಣಿ ಮಾಲೀಕ? ಅವ್ರು ಎಂಟಿದ್ರೆ ಅವ್ರ ಕರಿಮಣಿ ಮಾಲೀಕ ಅವನೇ ನಾಗರಾಜ. ನಾನು ಒಂದೇ ಮಾತು ಹೇಳೋದು, ಚಂದ್ರಣ್ಣ ಬಸ್ ಅವ್ರ ಮಿಸಸ್ಗೆ, ನಾನು ನಾಗರಾಜ ನಮ್ಮ ಮಿಸಸ್ಗೆ, ನಾಗರಾಜ ಅವ್ರ ಮಿಸಸ್ಗೆ, ಅವ್ರು ಕರಿಮಣಿ ಮಾಲೀಕ. ಹುಡುಗಿರೆಲ್ಲ ಬರ್ತಾರೆ, ಪ್ರಪೋಸ್ ಮಾಡ್ತಾರೆ ಅನ್ನೋದು ಅದು ಕರಿಮಣಿ ಮಾಲೀಕ ಅಲ್ಲ. ಅದು ನನ್ನ ಎಕ್ಕಡಿಗೆ ಸಮಾನ. ಅದು ಕರಿಮಣಿ ಮಾಲೀಕ ಅಂದರೆ ನಮ್ಮ ಉಪೇಂದ್ರ ಸ್ಟಾರ್ ತೆಗ್ದು ಫಿಲಮ್ ಅದು. ಅದು ಆ ಸಾಂಗು ಫ್ಲಾಪ್ ಆಯಿತು, ಈಗ ಡೂಪ್ ಆಯಿತು, ಸೀರೆ ತುಂಬ ಇದಾಯಿತು, ಇಂಟ್ರೆಸ್ಟ್ ಆಯಿತು. ಯಾರೋ ಕನಕ ಅಂತ ಮಾಡಿರೋದು, ಹುಬ್ಳಿಯಿಂದ ಕನಕ ಅಂತ ಮಾಡಿರೋದು ಸಾಂಗು, ಇವಾಗ ಏನೋ ವರ್ಲ್ಡ್ ರೆಕಾರ್ಡ್ ಆಯ್ತು ಅಷ್ಟೇ. ಅದು ಆ ಸಾಂಗಿಗೆ ಈ ಕರಿಮಣಿ ಮಾಲೀಕ ಅಂತ ತೆಗೆದು ಇವ್ನು ಹಾಕೊಂಡಿರೋದು ಅಷ್ಟೇ. ಅಲ್ಲಾಡ್ಸೋಕೆ ಒಬ್ಬ ಇದ್ದರೆ ಎದುರ್ಸೋಕೆ ಹದಿನಾರು ಜನ ಇರ್ತಾರೆ. ನಾನು ಏನಲ್ಲ, ಅಲ್ಲಾಡ್ಸೋದು ಗೊತ್ತು, ಬೆಳೆಸೋದು ಗೊತ್ತು. ಯಾಕಂದ್ರೆ ನಮ್ಮ ಭಾಷೆ ಬಿಟ್ರೆ ನೆಕ್ಸ್ಟ್ ನಾನೇ ಬರೋದು ಇದನ್ನು ಮಾತಾಡೋಕ್ಕೆ. ಇನ್ಯಾವನ rahulla ಕುಡ್ಕ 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 ಅಂದ, ಅವ್ನು ನಾಳೆ ನನ್ನ ತೋರಿಸ್ಬೇಕ್ರಿ. ಕರ್ ನೀ ಎಲ್ಲ ಓಪನಾಗಿ ಬನ್ನಿ, ಎಷ್ಟು ಜನ ನೋಡ್ತಾಯಿದ್ರೆ ಎಲ್ಲ ಬನ್ನಿ, ನನ್ನನ್ನು ಕುಡ್ಕೊಳೋ ಕೆಲಸ ಮಾಡ್ತಾನೆ ತೋರಿಸ್ರಿ. ಅವ್ ಬಗ್ಗೆ ಮೆಟ್ಟಾಗಿ ಹೊಡಿತೀನಿ ನಾನು ನನ್ನ ಮಗನಿಗೆ. ಅಡ್ಡ ಎತ್ತಕ್ಕೂ ಸರಿ, ಅಡ್ಡ ಎತ್ತಕ್ಕೂ ಸರಿ. ನಾನು ನಾನು ಏನು ಗೊತ್ತಾ, ನನ್ನ ಮೊದಲೇ ನಾಗರಾಜ ನಂದೀಶ್ ಅಂತ, ನಾನು ಯಾರಿಗೂ ಮೋಸ ಮಾಡೋಕೆ ಹೋಗಲ್ಲ. ನನ್ನ ದುಡಿಮೆ ಆಯ್ತು, ನಾನಾಯ್ತು. ನನ್ನ ಬಗ್ಗೆ ಬಂದು ಅಂತ ನನ್ನ ಬಿಡಲ್ಲ, ಯಾವನ್ನು ಬಿಡಲ್ಲ. ಅವ್ನು ಎಷ್ಟೇ ಬಗ್ಗೆ ಕಮಿಟ್ ಹಾಕೊಂಡಿರಿ ನನ್ನ ತಲೆ ಕೆಚ್ಕೊಳ್ಳಲ್ಲ. ಅವನ ಬಗ್ಗೆನೇ ಒಳ್ಳೇದಾಕಿ, ನನ್ನ ಬಗ್ಗೆ ಕೆಟ್ಟದಾಕಿ ನನ್ನ ತಲೆನೇ ಕೆಚ್ಕೊಳ್ಳಲ್ಲ. ನನ್ನ ಬಗ್ಗೆ ಅದು ಇದು ಅಂತೀರ ನೀವು. ಅಂತ ಕಮಿಟ್ ಹಾಕೋ ನನ್ನ ಮಕ್ಕಳು ತಿಳ್ಕೋಬೇಕು. ಶ್ರಮಜೀವಿ ಶ್ರಮ, ನೀವು ಶ್ರಮ ಪಡ್ದಿರ ಮೇಲೆ ಬಂದಿದ್ಯೇನಲ್ಲ, ನೀವು ಶ್ರಮ ಪಡ್ತೀಯನೋ? ಕನ್ನಡಿಗರು ಬೆಲೆ ಕೊಡ್ರಲ್ಲ, ಕನ್ನಡಿಗರು ಬೆಲೆ ಕೊಡು, ಶ್ರಮ ಐತೇನೋ? ಅವ್ನು ಯಾರು ಬಿಹಾರಿ ನನ್ನ ಮಗ ನೆಟ ಲೇಟ್ ಅಂತ ಇವ್ ನೋಡು, ಗುಂಡಿ ಬಿಚ್ಕೊಂಡು ನೋಡ್ತಾನೆ, ಚೈನ್ ಹಾಕೊಂಡು ಶರ್ಟ್ ಬಿಚ್ಕೊಂಡು ಹೋಯ್ತಾನೆ. ಈಗ ಕ್ರೇಜಿ ಸ್ಟಾರ್ ಆಗ್ಬಿಟ್ಟವನೀಗ, ನಾಳೆ ಸುಪ್ರೀಂ ಸ್ಟಾರ್ ಆಗ್ಬಿಡ್ತಾನೆ. ಏನು ಮಾಡ್ತೀಯ ಈಗ? ಈಗ ನೀವೆಲ್ಲ ಬರ್ತೀರಲ್ಲ, ಕರಿಮಣಿ ಮಾಲೀಕ ಆಗ್ಬಿಡ್ತಾನೆ ಈಗ, ಏನು ಮಾಡ್ತೀರಿ ಈಗ? ಮಾತಾಡೋ ರೀತಿ ರೀಜಿಯನ್ನು ಯಾವ ಹತ್ರ ಮಾ ಹಿಂಗೆ ಮಾತಾಡ್ತೀರೋ ತಿಳ್ಕೊಬೇಕು. ನನಗೆ ಕಮಿಟು ಕಮಿಟ್ ಹಾಕ್ಬೇಕಾದ್ರೆ ಯೋಚನೆ ಮಾಡಿ ಕಮಿಟ್ ಹಾಕಿ, ಇಲ್ಲ ನನ್ನ ಕಮಿಟೇ ಹಾಕ್ಬಿಡಿ. ಅವನ ಬಗ್ಗೆನೇ ಕಮಿಟ್ ಹಾಕೊಳ್ಳಿ, ಏನೋ ಮಾಡ್ಕೊಳ್ಳಿ, ನನ್ನ ಬಗ್ಗೆ ಕಮಿಟ್ ಹಾಕ್ಬೇಡಿ. ನನ್ನ ಕಮಿಟ್ ಕಮಿಟ್ ಬಾಕ್ಸೆಲ್ಲ ಬರಬಾರ್ದು, ನನ್ನ ಲೈಕು ಕೊಡಬಾರ್ದು ನೀವು. ನನಗೇನು ಗೊತ್ತಾ, ಒಳ್ಳೇದು ಮಾಡಿರ್ತೀನಿ, ಒಳ್ಳೇದೇ ಒಳ್ಳೇದಕ್ಕೆ ವಿಶ್ವಾಸ ಕೊಡ್ತೀನಿ. ಅದು ಇದು ಅಂದ್ರೆ ಆಮೇಲೆ ನಾನು ಸುಮ್ಮನೆ ಇರಲ್ಲ. ಯಾಕಂದ್ರೆ ನಾನು ಮೊದಲೇ ಟೆನ್ಷನ್ ಮನ್ಸ. ನಾನು ಬಂದು ಭೂಮಿಗೆ ಬಂದು ನಲ್ವತ್ತು ವರ್ಷ ಆಯಿತು. ನೆನ್ನೆ ಬರ್ತಡೇ ಇತ್ತು, ಬರ್ತಡೇ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಕೆಲಸ ಇತ್ತು. ಆದರೆ ಇವತ್ತು ಮಾಡ್ಬೇಕಂತ ಬೇಡ, ಪೋಸ್ಟ್ ಮ್ಯಾನ್ ಮಾಡಿಬಿಟ್ಟೆ ಅದನ್ನ. ಬರ್ತಡೇ ಬೇಡ, ಪೋಸ್ಟ್ ಮ್ಯಾನ್ ಮಾಡಿದೆ. ನಮಸ್ಕಾರ, ಗುಡ್ ಬಾಯ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ, ಓಂ ನಮಃ ಕಬ್ಬಾಳವ ತಾಯಿ ನಮಃ. ಬೇಕಾದ್ರೆ ಇನ್ನೂ ಮಿಕ್ಕಿದ್ದು ಮಾತಾಡೋಣ.
ಧನ್ಯವಾದ ಧನ್ಯವಾದ ಧನ್ಯವಾದ.
ಫಾಲೋ.
ಖುಷಿ ಆಗುತ್ತೆ. ನಮ್ಮನ್ನ ಏನಿದ್ರು ಇವತ್ತು ಮಟ್ಟಕ್ಕೆ ತಗೊಂಬಂದು ಕೂರ್ಸೋಣ.